P S I ಹುದ್ದೆಗಳಿಗೆ ಇಂದು ಮರುಪರೀಕ್ಷೆ ನಡೆಯಿತು. ಪರೀಕ್ಷಾ ಕೇಂದ್ರಗಳಲ್ಲಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ರು. ಹಿಂದಿನ ತಪ್ಪು ಮರುಕಳಿಸದಂತೆ ಬಿಗಿ ಬಂದೋಬಸ್ತ್ನಲ್ಲಿ ಎಕ್ಸಾಮ್ ಮಾಡಿದ್ರು. ಫುಲ್ ಸ್ಲೀವ್ ಶರ್ಟ್ಗಳು ಕಟ್ ಕಟ್, ಜೀನ್ಸ್ ಹಾಕಿದವರಿಗೆ ನೋ ಎಂಟ್ರಿ. ಹತ್ತಾರು ರೂಲ್ಸ್ಗಳು, ಸಿಕ್ಕಾಪಟ್ಟೆ ಚೆಕ್ಕಿಂಗ್. ನಗರದಲ್ಲಿಂದು ಅಧಿಕಾರಿಗಳ ಕಣ್ಗಾವಲಿನಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮರುಪರೀಕ್ಷೆ ನಡೆಯಿತು. ಐನೂರ ನಲವತ್ತೈದು ಹುದ್ದೆಗಳಿಗೆ ನಡೆದ ಮರುಪರೀಕ್ಷೆಯಲ್ಲಿ ಐವತ್ನಾಲ್ಕು ಸಾವಿರ ಅಭ್ಯರ್ಥಿಗಳು ಎಕ್ಸಾಮ್ ಬರೆದ್ರು. ನಗರದ ನೂರ ಹದಿನೇಳು ಕೇಂದ್ರದಲ್ಲಿ ನಡೆದ ಮರುಪರೀಕ್ಷೆಗೆ ಪೊಲೀಸರು ಬಿಗಿ ಬಂದೋಬಸ್ತ್ ವಹಿಸಿದ್ರು. ಪಿಎಸ್ಐ ಪರೀಕ್ಷೆಯಲ್ಲಿ ಮತ್ತೊಮ್ಮೆ ಎಡವಟ್ಟು ಆಗಬಾರದು ಅಂತ ಕಟ್ಟೆಚ್ಚರ ವಹಿಸಿದ್ರು. ಮಹಿಳಾ ಅಭ್ಯರ್ಥಿಗಳಿಗೆ ತಾಳಿ ಬಿಟ್ಟು ಉಳಿದೆಲ್ಲ ಆಭರಣಗಳನ್ನ ಬಿಚ್ಚಿಸಿದ್ರು. ಇನ್ನು ಫುಲ್ ಸ್ಲೀವ್ ಶರ್ಟ್ ಧರಿಸಿ ಬಂದವರ ಶರ್ಟ್ನ ತೋಳುಗಳಿಗೆ ಕತ್ತರಿ ಹಾಕಿದ್ರು. ಒಬ್ಬ ಅಭ್ಯರ್ಥಿಯಂತೂ ಶರ್ಟ್ ಕತ್ತರಿಸಲು ಇಷ್ಟವಿಲ್ಲದೆ ಪರೀಕ್ಷೆಯನ್ನೇ ಬರೆಯದೆ ಹೊರಟ.
ಬಂದಾಗ ಕರೆಕ್ಟಾಗಿದೆ ಎಲ್ಲಾನು, ಬಟ್ ಇಲ್ಲಿ ಎಷ್ಟೊಂದು ಕ್ಯಾಂಡಿಡೇಟ್ಸ್ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿದ್ದಾರೆ. ಆದ್ರೂ ಯಾರನ್ನೂ ಅಲೋ ಮಾಡ್ತಿರಲ್ಲ. ಜೀನ್ಸ್ ಪ್ಯಾಂಟ್ ಅಲ್ಲಿ ಚೆಕ್ ಮಾಡೋದು ಆಕ್ಚುಲಿ ನಂಗೆ ನನ್ನ ಪ್ರಕಾರ ಅದು ತಪ್ಪು. ಯಾಕಂದ್ರೆ ಕ್ಯಾ ಅವ್ರವ್ರು ಎಷ್ಟಾದ್ರೂ ಚೆಕ್ ಮಾಡ್ಲಿ, ಚೆಕ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ. ಆ ಬಟ್ಟೆ ಹಾಕ್ಬಾರ್ದು, ಈ ಬಟ್ಟೆ ಹಾಕ್ಬಾರ್ದು ಅನ್ನೋದು ಸ್ವಲ್ಪ ತಪ್ಪಿದೆ.
ಇನ್ನು ಜೀನ್ಸ್ ಧರಿಸಿದ್ದ ಮಹಿಳಾ ಅಭ್ಯರ್ಥಿಗೆ ಪರೀಕ್ಷಾ ಕೇಂದ್ರಕ್ಕೆ ನಿರ್ಬಂಧ ಹಾಕಿದ್ರು. ಈ ವೇಳೆ ಟಿವಿ ನೈನ್ ಕ್ಯಾಬ್ ಮೂಲಕವೇ ಆಕೆಯನ್ನ ಬಟ್ಟೆ ಅಂಗಡಿಗೆ ಕರೆದೊಯ್ದು ಬೇರೆ ಬಟ್ಟೆ ಧರಿಸಲು ನೆರವು ನೀಡಲಾಯಿತು.
ನಾನು ಆ್ಯಕ್ಚುಲಿ ಜೀನ್ಸ್ ಬರೆದಿದ್ದಾರೆ. ಕೆ ಪಿ ಎಸ್ ಸಿ ನಿನ್ನೆಲ್ಲ ಮೊನ್ನೆ ಸಿ ಟಿ ಎಕ್ಸಾಮ್ ಇತ್ತು, ಇದು ಬೇರೆ ಕೆ ಎ ಕಂಡಕ್ಟ್ ಮಾಡ್ತಿದೆ. ಅದು ಎರಡು ಓವರ್ಲ್ಯಾಪ್ ಆಗಿ ನಾನೇ ಕನ್ಫ್ಯೂಷನ್ ಮಾಡ್ಕೊಂಡೆ ಅಷ್ಟೇ.
ಇನ್ನು ಮರುಪರೀಕ್ಷೆಯಲ್ಲಿ ಅಕ್ರಮಕ್ಕೆ ಯತ್ನ ಆರೋಪದಡಿ ಲಿಂಗಯ್ಯನನ್ನ ವಿಚಾರಣೆ ನಡೆಸಲಾಗ್ತಿದೆ. ಮಾಹಿತಿ ಕಲೆ ಹಾಕಲು ಹಾಗೆ ಮಾಡಿದ್ದಾಗಿ ಸಿಸಿಬಿ ವಿಚಾರಣೆಯಲ್ಲಿ ಹೇಳ್ತಿದ್ದಾನೆ. ಶಿವಪ್ರಸಾದ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.